Hi friends, welcome to my channel. ಬದುಕಿದ್ದಾಗ ಎಷ್ಟೋ ಪ್ರೀತಿಯಿಂದ, ಎಷ್ಟೋ ವೈಭವದಿಂದ, ಎಷ್ಟೋ ಸುಂದರವಾಗಿ ಕಾಪಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ದೇಹ ನಾವು ಮರಣ ಹೊಂದಿದ ನಂತರ ಎಷ್ಟು ಭಯಂಕರವಾಗಿ ನಾಶವಾಗುತ್ತೆ ಅಂತ ತಿಳಿಸುವ ಒಂದು ಚಿಕ್ಕ ಪ್ರಯತ್ನವೇ ಈ ವಿಡಿಯೋ. ಪ್ರಕೃತಿ ತುಂಬಾ ವಿಚಿತ್ರವಾದದ್ದು. ಎಂತ ವಿಚಿತ್ರ ಅಂದ್ರೆ ಅಷ್ಟೇ ಅದ್ಭುತವಾದದ್ದು, ಎಂತ ಅದ್ಭುತ ಅಂದ್ರೆ ಅಷ್ಟೇ ಭಯಂಕರವಾದದ್ದು. ತಾನು ಸೃಷ್ಟಿಸಿದ ಪ್ರಪಂಚವನ್ನೇ ತಾನೇ ನಾಶ ಮಾಡುವ ಆಟೋಮೆಟಿಕ್ ಸಿಸ್ಟಮ್ ಅನ್ನು ಹೊಂದಿರುತ್ತೆ ಈ ಪ್ರಕೃತಿ. ನಾವು ಹುಟ್ಟಿದಾಗಿಂದ ಸಾಯುವವರೆಗೂ ಪ್ರತಿ ಸೆಕೆಂಡ್ ನಮ್ಮ ದೇಹದಲ್ಲಿ ಸಾವಿರಾರು ಚೇಂಜಸ್ ನಡಿ ನಡೆಯುತ್ತಾನೆ ಇರುತ್ತೆ. ಹಾಗೆ ನಾವು ಸತ್ತ ನಂತರ ನಮ್ಮ ಶರೀರದಲ್ಲಿ ಅನೇಕ ಸೈಂಟಿಫಿಕ್ ಆಗಿ ಬದಲಾವಣೆ ನಡೆಯುತ್ತೆ. ನಾವು ಸತ್ತ ನಂತರ ನಮ್ಮ ದೇಹದಲ್ಲಿ ಆಗುವ ಆ ಚೇಂಜಸ್ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಫ್ರೆಂಡ್ಸ್, ಫಸ್ಟ್ ಟೈಮ್ ಆಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಗಳನ್ನು ಆನ್ ಮಾಡ್ಕೊಳ್ಳಿ.
ನಮಗೆ ತಿಳಿದು ಮರಣ ಅಂದ್ರೆ ಹೃದಯ ಬಡಿತ ನಿಂತು ಬಿಡುವುದು. ಯಾವಾಗ ಹೃದಯ ಬಡಿತ ನಿಲ್ಲುತ್ತೋ ಆವಾಗ ಲಂಗ್ಸ್ಗಳು ಕೆಲಸ ಮಾಡೋದು ನಿಂತು ಬಿಡುತ್ತೆ. ನಾವು ಸತ್ತ ಹತ್ತು ನಿಮಿಷದ ಒಳಗಡೆ ನಮ್ಮ ಬ್ರೈನ್ ಸೆಲ್ಸ್ ನಲ್ಲಿ ಇರುವ ಆಕ್ಸಿಜನ್ ಪೂರ್ತಿಯಾಗಿ ಖಾಲಿಯಾಗುವುದರಿಂದ ನಮ್ಮ ಬ್ರೈನ್ ಕೆಲಸ ಮಾಡೋದು ನಿಲ್ಲಿಸುತ್ತೆ. ಯಾವಾಗ ನಮ್ಮ ಬ್ರೈನ್ ಕೆಲಸ ಮಾಡೋದು ನಿಲ್ಲಿಸುತ್ತೋ ಅವಾಗ ರೆಗ್ಯುಲರ್ ಆಗಿ ಬಾಡಿ ಫಂಕ್ಷನ್ಗೆ ಬೇಕಾದ ಹಾರ್ಮೋನ್ಗಳು ಉತ್ಪತ್ತಿ ಆಗಲ್ಲ. ನಾವು ಸತ್ತ ನಂತರ ಶರೀರದಲ್ಲಿರುವ ಟೆಂಪರೇಚರ್ ಗಂಟೆಗೆ ಒನ್ ಪಾಯಿಂಟ್ ಫೈವ್ ಸೆಲ್ಸಿಯಸ್ ನಿಂದ ಕ್ರಮೇಣವಾಗಿ ರೂಮ್ ಟೆಂಪರೇಚರ್ ಬರುವವರೆಗೂ ಕಡಿಮೆ ಆಗುತ್ತೆ. ನಮ್ಮ ಬ್ರೈನ್ ಶ್ವಾಸ ತಗೊಳ್ಳೋದು, ಹೃದಯ ಬಡಿತ ಕೆಲಸದ ಜೊತೆಗೆ ನಮ್ಮ ಮೂತ್ರ ವಿಸರ್ಜನೆ ಕೂಡ ನಿಯಂತ್ರಿಸುತ್ತೆ. ಅಂತ ಬ್ರೈನ್ ಕೆಲಸ ಮಾಡೋದು ನಿಲ್ಲಿಸಿದಾಗ ಮೂತ್ರ ವಿಸರ್ಜನೆ ಸಂಬಂಧಪಟ್ಟ ಕಂಡರಗಳು ವ್ಯಾಕೋಪಿಸುವುದರಿಂದ ಕೆಲವು ಸಾರಿ ಮೂತ್ರ ವಿಸರ್ಜನೆ ಹೊರಗಡೆ ಬರುತ್ತೆ. ಈ ಪ್ರಾಸೆಸ್ ಮರಣದ ನಂತರ ಕೆಲವೇ ನಿಮಿಷಗಳಲ್ಲಿ ಶುರು ಆಗುತ್ತೆ. ನಾವು ಸತ್ತು ಹತ್ತು ಹದಿನೈದು ನಿಮಿಷದ ಒಳಗಡೆ ನಮ್ಮ ಶರೀರದಲ್ಲಿರುವ ಬ್ಲಡ್ ಭೂಮಿಗೆ ಇರುವ ಗುರುತ್ವಾಕರ್ಷಣೆ ಶಕ್ತಿಯಿಂದ ಕೆಳಭಾಗಕ್ಕೆ ಸೇರುತ್ತೆ. ಆವಾಗ ಅಲ್ಲಿರುವ ಸ್ಕಿನ್ ನೀಲಿ ಬಣ್ಣಕ್ಕೆ ಬದಲಾಗುತ್ತೆ. ಫ್ರೆಂಡ್ಸ್, ಅಷ್ಟೇ ಅಲ್ಲ, ನಾವು ಸತ್ತು ಮೂರು ಗಂಟೆ ನಂತರ ನಮ್ಮ ಶರೀರಕ್ಕೆ ಯಾವುದೇ ಎನರ್ಜಿ ಸೋರ್ಸ್ ಇಲ್ಲದ ಕಾರಣ ನಮ್ಮ ಶರೀರ ಕಂಡರಗಳು ಸುದಕ್ಕೆ ಶುರುವಾಗುತ್ತೆ. ನಾವು ಸತ್ತು ಆರು ಗಂಟೆ ನಂತರ ನಮ್ಮ ಶರೀರದಲ್ಲಿ ಪೂರ್ತಿ ಆಕ್ಸಿಜನ್ ಕಾರ್ಬನ್ ಡೈಆಕ್ಸೈಡ್ ಆಗಿ ಬದಲಾಗುತ್ತೆ. ಆದ್ರಿಂದ ನಮ್ಮ ಶರೀರದಲ್ಲಿರುವ ಒಂದೊಂದು ಕಣಗಳು ಒಂದೊಂದಾಗಿ ಸಾಯುವುದಕ್ಕೆ ಶುರುವಾಗುತ್ತೆ. ಸತ್ತ ಹನ್ನೆರಡು ಗಂಟೆ ನಂತರ ನಮ್ಮ ಶರೀರ ಕಂಡರಗಳು ಪೂರ್ತಿಯಾಗಿ ಸೆಟೆಯುವುದಕ್ಕೆ ಶುರುವಾಗುತ್ತೆ. ಸತ್ತ ಇಪ್ಪತ್ನಾಲ್ಕು ಗಂಟೆ ನಂತರ ನಮ್ಮ ಶರೀರದಲ್ಲಿರುವ ಉಷ್ಣೋಗ್ರತೆ ರೂಮ್ ಟೆಂಪರೇಚರ್ಗೆ ಬಂದು ಸೇರುತ್ತೆ. ನಂತರ ವೃಷಣದಲ್ಲಿ ಇರುವ ವೀರ್ಯಕಣಗಳು ಸಾಯುತ್ತೆ. ಸತ್ತು ಹೋದ ವ್ಯಕ್ತಿ ತಲೆ ಮತ್ತು ಕುತ್ತಿಗೆ ಭಾಗ ನೀಲಿ ಬಣ್ಣಕ್ಕೆ ಬದಲಾಗಲು ಶುರುವಾಗುತ್ತೆ. ಫ್ರೆಂಡ್ಸ್, ಅಷ್ಟೇ ಅಲ್ಲ, ನಮ್ಮ ದೇಹ ಲಕ್ಷಾಂತರ ಬ್ಯಾಕ್ಟೀರಿಯಾಗಳ ನಿವಾಸವಾಗಿರುತ್ತೆ. ಈ ಬ್ಯಾಕ್ಟೀರಿಯಾಗಳು ನಮಗೆ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನಾವು ಬದುಕಿದ್ದಾಗ ಎಷ್ಟು ನಮಗೆ ಸಹಾಯ ಮಾಡ್ತೋ, ನಾವು ಸತ್ತ ಮೇಲೆ ಕೂಡ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಕೆಲವು ದಿನಗಳ ಮುಂದೆ ನಾವು ತಿಂದ ಆಹಾರವನ್ನ ಜೀರ್ಣಿಸುವುದಕ್ಕೆ ಸಹಾಯ ಮಾಡುವ ಬ್ಯಾಕ್ಟೀರಿಯಾಗಳು ನಾವು ಸತ್ತ ನಂತರ ನಮ್ಮ ದೇಹದ ಭಾಗವನ್ನು ತಿನ್ನುವುದಕ್ಕೆ ಶುರು ಮಾಡುತ್ತೆ. ಈ ಬಿಂದುವನ್ನ ಬ್ಯೂಟಿ ಆಫ್ ಆಕ್ಷನ್ ಅಂತ ಹೇಳ್ತಾರೆ. ಈ ಪ್ರಾಸೆಸ್ ನಲ್ಲಿ ಆ ಬ್ಯಾಕ್ಟೀರಿಯಾಗಳು ಕೆಲವು ದುರ್ಗಂಧವಾದ ರಾಸಾಯನಿಕ ಪದಾರ್ಥಗಳನ್ನ ಬಿಡುಗಡೆ ಮಾಡುತ್ತೆ. ಈ ಗ್ಯಾಸ್ ನಿಂದ ಮೊದಲಾದ ಈ ಗ್ಯಾಸ್ ನಿಂದ ಮೊದಲು ನಮ್ಮ ಶರೀರದಲ್ಲಿರುವ ಹೊಟ್ಟೆ ಭಾಗ ಉಬ್ಬುವುದಕ್ಕೆ ಶುರುವಾಗುತ್ತೆ. ಒಂದು ವೇಳೆ ಗರ್ಭಿಣಿ ಸ್ತ್ರೀ ಏನಾದರೂ ಮರಣಿಸಿದರೆ ಆ ಗರ್ಭ ಆ ಗ್ಯಾಸ್ಗಳಿಂದ ಹೊಟ್ಟೆಯಲ್ಲಿರುವ ಮಗು ಹೊರಗೆ ಬರುತ್ತೆ. ಕೆಲವು ಗಂಟೆಗಳ ನಂತರ ಶರೀರದ ಮೇಲೆ ಸಣ್ಣ ಸಣ್ಣ ಗೊಬ್ಬೆಗಳು ಏರ್ಪಟ್ಟಾಗುತ್ತೆ. ಅಲ್ಲಿಗೆ ತೀವ್ರ ಒತ್ತಡದಲ್ಲಿರುವ ಈ ಶರೀರ ಈ ಬೊಬ್ಬೆಗಳಿಂದ ಗ್ಯಾಸ್ಗಳನ್ನ ಲೀಕ್ ಮಾಡುತ್ತೆ. ಈ ಲೀಕ್ ಈ ಪ್ರಾಸೆಸ್ ನಡೆಯುವುದಕ್ಕೆ ಎರಡು ಮೂರು ವಾರಗಳು ಬೇಕಾಗುತ್ತೆ. ಹೀಗೆ ಲೀಕ್ ಆದ ಆ ಗ್ಯಾಸಸ್ಗಳು ಕೆಲವು ಹುಳುಗಳು ಮತ್ತು ಕೀಟಕಗಳನ್ನ ಆಕರ್ಷಿಸುತ್ತೆ. ಹೀಗೆ ಬಂದ ಕೀಟಕಗಳು ನಮ್ಮ ಶರೀರದಲ್ಲಿರುವ ಮೊಟ್ಟೆಯನ್ನು ಇಡುವುದಕ್ಕೆ ಶುರು ಮಾಡುತ್ತೆ. ಆ ಮೊಟ್ಟೆಗಳು ಲಾರ್ವಾಗಳನ್ನ ತಯಾರಿಸುತ್ತೆ. ಬ್ಯಾಕ್ಟೀರಿಯಾ ಜೊತೆ ಸೇರಿ ಈ ಲಾರ್ವಾಗಳು ಸಹ ನಮ್ಮನ್ನು ತಿನ್ನುವುದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಪ್ರಾಸೆಸ್ ಹೀಗೆ ಮುಂದುವರಿಯುತ್ತೆ. ಸತ್ತ ಮೂರು ವಾರದ ನಂತರ ಕೂದಲುಗಳು, ಉಗುರುಗಳು ಶರೀರದಿಂದ ಬೇರೆಯಾಗುತ್ತೆ. ನಂತರ ನಮ್ಮ ಶರೀರ ದ್ರವ ರೂಪಕ್ಕೆ ಬದಲಾಗಲು ಶುರುವಾಗುತ್ತೆ. ಕೊನೆಯದಾಗಿ ಕೆಲವು ವರ್ಷಗಳ ನಂತರ ನಮ್ಮ ಶರೀರ ಎಲುಬುಗಳು ಮಾತ್ರ ಉಳಿಯುತ್ತೆ. ಆ ಎಲುಬುಗಳು ಸಹ ಕೆಲವು ವರ್ಷಗಳ ನಂತರ ಮಣ್ಣಿನಲ್ಲಿ ಸೇರುತ್ತೆ. ಫ್ರೆಂಡ್ಸ್, ಎಷ್ಟು ವೈಭವದಿಂದ ನೋಡ್ಕೊಳ್ತಕ್ಕಂಥ ನಮ್ಮ ದೇಹ ಕೊನೆಯದಾಗಿ ಎಷ್ಟು ಭಯಂಕರವಾಗಿ ನಾಶನವಾಗುತ್ತೆ ಅಂತ ತಿಳಿಸುವ ಒಂದು ಚಿಕ್ಕ ಪ್ರಯತ್ನವೇ ಈ ವಿಡಿಯೋ. ಸ್ನೇಹಿತರೆ, ಒಂದು ಚಿಕ್ಕ ಪ್ರಶ್ನೆ, ಉತ್ತರ ನಿಮಗೆ ಗೊತ್ತಿದ್ರೆ ಸಾಕು, ನನಗೆ ಹೇಳುವುದು ಅವಶ್ಯಕತೆ ಇಲ್ಲ. ಪ್ರತಿ ಮನುಷ್ಯ ಹುಟ್ಟಿದ ಮೇಲೆ ಸಾಯುವುದು ತಪ್ಪಲ್ಲ. ಒಂದು ವೇಳೆ ನಾವು ಸತ್ತಾಗ ನಮ್ಮವರು ಅನ್ಕೊಂಡವರು ಎಷ್ಟು ದಿನಗಳ ಕಾಲ ನಮ್ಮನ್ನು ನೆನಪಿನಲ್ಲಿ ಇಟ್ಕೊಳ್ತಾರೆ? ಮಹಾ ಅಂದ್ರೆ ಒಂದು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಅದಕ್ಕಿಂತ ಜಾಸ್ತಿ ನಾವು ಯಾರಿಗೂ ನೆನಪಿರಲ್ಲ. ಮಣ್ಣಲ್ಲಿ ಕಲಿತು ಹೋಗುವ ಪ್ರತಿಯೊಬ್ಬರ ಅವಯವಗಳು ದಾನ ಮಾಡುವುದರಿಂದ ಹದಿನೆಂಟು ಕುಟುಂಬಗಳಿಗೆ ಬೆಳಕನ್ನು ಕೊಡಬಹುದು. ನೀವು ಮಾಡಿದ ಅವಯವ ದಾನಗಳು ಆ ವ್ಯಕ್ತಿಯ ಕುಟುಂಬ ಲೈಫ್ ಲಾಂಗ್ ಆಗಿ ನಿಮ್ಮನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತೆ. ನಮ್ಮ ದೇಶದಲ್ಲಿ ಪ್ರತಿ ಹದಿನಾಲ್ಕು ಪೇಷಂಟ್ಗಳಿಗೆ ಒಬ್ಬರು ಮಾತ್ರ ಆರ್ಗನ್ ಡೋನರ್ಗಳಿದ್ದಾರೆ. ಇನ್ನು ಉಳಿದಿರತಕ್ಕಂಥ ಹದಿಮೂರು ಮಂದಿ ಜನಗಳು ತಮ್ಮ ಆಸೆಗಳನ್ನ, ಆಶಯಗಳನ್ನ ಆರ್ಗನ್ ಡೋನರ್ ಯಾವಾಗ ಬಂದು ಡೊನೇಟ್ ಮಾಡ್ತಾರಂತ ಕಾಯ್ತಾ ಇರ್ತಾರೆ. ಫ್ರೆಂಡ್ಸ್, ಈ ವಿಡಿಯೋದಿಂದ ಒಬ್ಬರಾದರೂ ಆರ್ಗನ್ ಡೋನರ್ ಆಗಿ ಬದಲಾದ್ರೆ ನಾನು ಮಾಡಿರ್ತಕ್ಕಂಥ ವಿಡಿಯೋಗೆ ಸಾರ್ಥಕವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನಿಮ್ಮ ವಾಟ್ಸ್ಆಪ್ ನಲ್ಲಿ, ಫೇಸ್ಬುಕ್ ನಲ್ಲಿ ಶೇರ್ ಮಾಡೋದು ಮಾತ್ರ ಮರೆಯಬೇಡಿ. ಮತ್ತೊಂದು ಆಸಕ್ತಿಕರವಾಗಿರ್ತಕ್ಕಂಥ ವಿಷಯದ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.